ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದು ಬಹುತೇಕ ಒಂದು ವರ್ಷ ಪೂರೈಸ್ತಾ ಇದೆ. ಈ ಸಂದರ್ಭದಲ್ಲಿ ಹೇಗೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಒಂದು ದುರಾಡಳಿತದ ಮೂಲಕ ಶಿಕ್ಷಣ ಕ್ಷೇತ್ರವನ್ನು ಹಾಳುಗೆಡವಿದೆ ಅನ್ನುವಂಥದ್ದನ್ನು ತಮ್ಮೆಲ್ಲರ ಗಮನಕ್ಕೆ ತರೋ ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಒಂದು ರೀತಿ ಶೈಕ್ಷಣಿಕ ದುರಾಡಳಿತವನ್ನ ಒಂದು ವರ್ಷದಿಂದ ಕಾಂಗ್ರೆಸ್ ಕರ್ನಾಟಕದಲ್ಲಿ ನಡೆಸಿದೆ. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲರ ಗಮನಕ್ಕೆ ಬಂದಿರೋದು ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಮೋರ್ ದ್ಯಾನ್ 1 ಕ್ರೋರ್ ರಾಜ್ಯ ಪಠ್ಯಕ್ರಮದಲ್ಲಿ ಮೋರ್ ದ್ಯಾನ್ 1 ಕ್ರೋರ್ ಸ್ಟೂಡೆಂಟ್ಸ್ ಇವತ್ತು ರಾಜ್ಯ ಪಠ್ಯಕ್ರಮದಲ್ಲಿ ಅಧ್ಯಯನವನ್ನ ಮಾಡ್ತಿದ್ದಾರೆ. ಹೆಚ್ಚು ಕಡಿಮೆ ಹತ್ತತ್ರ 9 ಲಕ್ಷದಷ್ಟು 10th ಎಕ್ಸಾಮಿನೇಷನ್ಗೆ ಈ ರಾಜ್ಯದ ಮಕ್ಕಳು ಪರೀಕ್ಷೆಯನ್ನು ಕೂತ್ಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ವಿಶೇಷವಾಗಿ ಶಾಲಾ ಶಿಕ್ಷಣ ಇಲಾಖೆಯ ಮಂತ್ರಿಗಳಾಗಿರುವಂತಹ ಮಧು ಬಂಗಾರಪ್ಪನವರು ಈ ಇಲಾಖೆಯನ್ನ ನಿರ್ವಹಿಸುವಲ್ಲಿ ವಿಫಲರಾಗಿದ್ದಾರೆ. ಆ ಕಾರಣಕ್ಕಾಗಿ ಬಹುತೇಕ ಈ ರಾಜ್ಯದ 1 ಕೋಟಿ ಮಕ್ಕಳ ಭವಿಷ್ಯ ಅತಂತ್ರ ಸ್ಥಿತಿಯಲ್ಲಿ ತಳ್ಳುವಂತ ಕೆಲಸ ಆಗಿದೆ. 9 ಲಕ್ಷಕ್ಕೂ ಹೆಚ್ಚು 10th examination ಬರದ ಮಕ್ಕಳು ಹಾಗೂ ಪಾಲಕರು ಆತಂಕದಲ್ಲಿದ್ದಾರೆ. ಬಹಳ ಒಳ್ಳೆಯ ಫಲಿತಾಂಶ ಬಂದಿದೆ ಅನ್ನೋ ರೀತಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿರುವಂತದ್ದನ್ನು ನಾವು ನೋಡಿದ್ದೀವಿ. ಕೆಎಸ್ಇಎಬಿ ಮೂಲಕ ಈ ವರ್ಷ ಪರೀಕ್ಷೆಯನ್ನು ನಡೆಸಿದೀವಿ, ಯಶಸ್ವಿ ಪರೀಕ್ಷೆಯನ್ನು ನಡೆಸಿದೀವಿ ಅನ್ನೋ ರೀತಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ನಿಮ್ಮೆಲ್ಲರೂ ಕೂಡ ಮಾಹಿತಿಯನ್ನು ಕೊಟ್ಟರು. ದುರ್ದೈವದ ಸಂಗತಿ ಏನಂತ ಹೇಳಿದ್ರೆ, ಸ್ವತಂತ್ರ ಬಂದ ನಂತರ ಅತ್ಯಂತ ಕೆಟ್ಟ ಪರೀಕ್ಷೆಯನ್ನು ನಡೆಸಿರುವಂತಹ ಸಂಗತಿ ಏನಾದರೂ ನಡೆದಿದ್ರೆ ಅದು ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅನ್ನುವಂಥದ್ದನ್ನ ನಾನು ಬಹಳ ವಿಷಾದದೊಂದಿಗೆ ಹೇಳುವಂತ ಸ್ಥಿತಿ ಬಂದು ಒದಗಿದೆ. ಯಾವುದಕ್ಕೂ ದಿಕ್ಕು ದಸೆ ಇರದೇ ಇರುವಂತಹ ಸ್ಥಿತಿಯನ್ನ ಕರ್ನಾಟಕ ಶಾಲಾ ಶಿಕ್ಷಣದಲ್ಲಿ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಸರ್, ಈ ಸರ್ಕಾರ ಅಧಿಕಾರಕ್ಕೆ ಬರ್ತಿರೋ ಹಾಗೇನೆ ಮೊದಲಿಗೆ ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಿ, ಇನ್ನೂ ಕ್ಯಾಬಿನೆಟ್ ಸಭೆ ಆಗಿರಲಿಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಪತ್ರಿಕಾ ಹೇಳಿಕೆ ಕೊಟ್ಟರು, ಪಠ್ಯಪುಸ್ತಕದಲ್ಲಿರುವಂತಹ ಪಠ್ಯಗಳನ್ನ ಕಿತ್ತಾಕ್ತೇವಿ, ಈ ಸರ್ಕಾರದ ಕಾರ್ಯಾರಂಭ ಆಗಿರೋದೇ ಪಠ್ಯಪುಸ್ತಕದಲ್ಲಿರುವಂತಹ ಪಾಠಗಳನ್ನ ಕಿತ್ತಾಕ್ತೇವೆ ಅಂತ ಹೇಳುವುದರೊಂದಿಗೆ ನನಗನ್ಸ ಸ್ವತಂತ್ರ ಬಂದಂತ ಮೊದಲನೇ ಬಾರಿಗೆ ಕ್ಯಾಬಿನೆಟ್ಗೆ ಯಾವ ಪಾಠ ತೆಗಿಬೇಕು ಯಾವ ಪಾಠ ಹಾಕಬೇಕು ಅಂತ ತೆಗೆದುಕೊಂಡು ಹೋಗಿರುವಂತದ್ದು ನಡೆದಿದೆ ಅಂತ ಭಾವಿಸ್ತೇನೆ. ಕ್ಯಾಬಿನೆಟ್ ವರೆಗೂ ಪಠ್ಯಪುಸ್ತಕಗಳು ಹೋಗಿರಲಿಲ್ಲ. ಅದೇನಿದ್ರು ಶಿಕ್ಷಣ ತಜ್ಞರ ಮಟ್ಟದಲ್ಲಿ, DICRT ಮಟ್ಟದಲ್ಲಿ, ಇಲಾಖಾ ಮಟ್ಟದಲ್ಲಿ ನಡೀತಿತ್ತು. ಇವರು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಿ ಕನ್ನಡದ 10 ಪಾಠಗಳನ್ನ, ಸೋಷಿಯಲ್ ಸೈನ್ಸ್ 10 ಪಾಠಗಳನ್ನ ತೆಗೆದು ಹಾಕುವ ಮೂಲಕ ಮೊಟ್ಟ ಮೊದಲನೇ ಬಾರಿಗೆ ರಾಜಕೀಕರಣಗೊಳಿಸುವಂತ ಕಾರ್ಯಕ್ಕೆ ಈಗಿನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಕೈ ಹಾಕಿದ್ರು. ಶಿಕ್ಷಣ ಸಚಿವರು ಸೂತ್ರದ ಬೊಂಬೆಯಾಗಿದ್ರು.
ಶಿಕ್ಷಣ ಸಚಿವರು ಸೂತ್ರದ ಬೊಂಬೆ ಆಗಿದ್ರು. ಯಾರ ಸೂತ್ರದ ಬೊಂಬೆ? ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇವತ್ತು ಚುನಾವಣಾ ಚಾಣಕ್ಯರ ಕಪಿಮುಷ್ಟಿಗೆ ಸಿಲುಕಿದೆ. ಕಾಂಗ್ರೆಸ್ಸಿನ ಯಾವ ಮಂತ್ರಿ, ಯಾವ ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇಲ್ಲ. ಇಡೀ ಕಾಂಗ್ರೆಸ್ಸಿನ ನಿಲುವುಗಳನ್ನ, ನೀತಿಯನ್ನ ನಿರೂಪಣೆ ಮಾಡ್ತಿರೋದು ಅವರ ಚುನಾವಣಾ ಚಾಣಕ್ಯರು. ಆ ಕಾರಣಕ್ಕಾಗಿ ಅನಿವಾರ್ಯವಾಗಿ ಲೋಕಸಭಾ ಚುನಾವಣೆಯನ್ನು ಮನಸ್ಸಲ್ಲಿಟ್ಕೊಂಡು ಏನು ನೆರೆಟಿವ್ ಬಿಲ್ಡ್ ಮಾಡಬೇಕು ಅಂತ ಆ ಚುನಾವಣಾ ಚಾಣಕ್ಯರು ದಿಗ್ದರ್ಶಿದ್ದಾರೆ, ಅದರ ಪ್ರಕಾರ ನಡೆಯಿತು. ಆ ಕಾರಣಕ್ಕಾಗಿ ಮೊಟ್ಟ ಮೊದಲನೇ ಬಾರಿಗೆ ಪಠ್ಯಪುಸ್ತಕಕ್ಕೆ ಕೈ ಹಾಕಿ ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಿ 20 ಪಾಠಗಳನ್ನು ತೆಗೆದುಹಾಕುವ ನಿಮ್ ದುರ್ದೈವ ಏನಂದ್ರೆ ಆ 20 ಪಾಠಗಳಿಗೆ ಒಂದು ಪಠ್ಯಪುಸ್ತಕ ಮಾಡುವಂತ ಕೆಲಸ ಮಾಡ್ತೀವಿ ಸರ್ಕಾರ. ಇಡೀ ರಾಜ್ಯದ ಶಾಲೆಗಳಿಗೆ ಅದನ್ನ ಪಠ್ಯಪುಸ್ತಕಗಳನ್ನು ಕೊಟ್ಟು ಕಳಿಸಿದ್ರು. ಶಾಲೆಗೆ ಒಂದು, ಓದುವ ಮಕ್ಕಳಷ್ಟಲ್ಲ. ಯಾವುದೇ ಶಾಲೆಗಳಲ್ಲಿ, ನಾನು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಸವಾಲು ಹಾಕ್ತೀನಿ, ಯಾವುದೇ ಶಾಲೆಯಲ್ಲಿ ಮಕ್ಕಳಿಗೆ ಅದರ ಜೆರಾಕ್ಸ್ ಪ್ರತಿ ನೀಡಿ ಅದರ ಮೂಲಕ ಮೌಲ್ಯಮಾಪನ ಮಾಡಿದ್ರೆ ಸರ್ಕಾರ ಹೇಳಲಿ, ಬಹಿರಂಗಗೊಳಿಸಲಿ. ಯಾವುದೇ ಶಾಲೆಯಲ್ಲಿ ಅದು ಮಕ್ಕಳವರೆಗೂ ತಲುಪಲಿಲ್ಲ.